ಬಳ್ಳಾರಿ ಮತ್ತೊಮ್ಮೆ ತನ್ನ ಈ ಅಂದಾದುಂಧಿಯ ರಾಜಕಾರಣದ ಮುಖವನ್ನು ತೋರಿಸ್ತೇನೋ ಅನ್ನುವಂಥ ಘಟನೆ ಜನವರಿ ಒಂದನೇ ತಾರೀಕು ನಡೆದದ್ದು. ಮತ್ತೊಮ್ಮೆ ಆ ಮುಖ ಹೊರಗೆ ಬಂತ. ಮೋಹನ್ ವಿಶ್ವ ಅವರಿದ್ದಾರೆ ಬಿ ಜೆ ಪಿಯಿಂದ. ಮೋಹನ್ ವಿಶ್ವ ಅವರೇ, ಹಿಂಗೆ ನಡ್ಕೊಂಡು ಹೋಗೋದಾ ರಾಜಕಾರಣ? ಅಂದರೆ ಮಸಲ್ ಪವರ್ ಯಾವನಿಗೆ ಜಾಸ್ತಿ ಇದೆ ಅವನ ಮೇಲಾಗಲಿ.
ಅಜಿತ್, ನೀವು ಇದು ಬಳ್ಳಾರಿ ಒಂದೇ ಸಿಚುವೇಶನ್ ಅಲ್ಲ ಅಜಿತ್, ಇದು ನೀವು ಕಳೆದ ಎರಡೆರಡೂವರೆ ವರ್ಷದಿಂದ ನೋಡಿ, ಈ ಗೂಂಡಾಗಿರಿ ಮನಸ್ಥಿತಿ, ಗೂಂಡಾಗಿರಿ ಸ್ಟೇಟ್ಮೆಂಟ್ಗಳು ಕಾಂಗ್ರೆಸ್ಸಿನ ಶಾಸಕರ ಬಾಯಲ್ಲಿ ಹೆಂಗೆ ಬರ್ತಾ ಇದೆ back to back. Coming back to Ballari again, ಅಲ್ಲಿ ಮೊನ್ನೆ ಗಲಭೆ ಆದಾಗ ಹೋಗಿ ನಿಂತಂತ ನಾರಾ ಭರತ್ ರೆಡ್ಡಿ ಮಾಧ್ಯಮಗಳ ಮುಂದೆ ಓಪನ್ ಆಗಿ ಹೇಳ್ತಾರೆ, ನಾನು ಹೊಡೆಯಂಗಿರ ಅವನ ಯಾಕೆ ಅಲ್ಲಿ ಹೊಡಿರಿ, ಬೇಕಾದ್ರೆ ಇಲ್ಲೇ ಸುಟ್ಟಾಕ್ಬೋದಾಗಿತ್ತು ಅಂತ ಹೇಳ್ತಾರೆ. ಅಲ್ಲಿ ಅಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಗಲಭೆ ಆಗಿದೆ, ಅದನ್ನು ಕಂಟ್ರೋಲ್ ಮಾಡ್ಬೇಕು ಅನ್ನೋದಿಲ್ಲ, ಓಪನ್ ಆಗಿ
ಕಾರ್ಯಕರ್ತರ ಕಾರ್ಯಕರ್ತರು ಸತ್ತಿದ್ದಕ್ಕೆ ಅವ್ರಿಗೆ ಸಿಟ್ಟು ಬಂದಿತ್ತಂತೆ. ಪ್ರದೀಪ್ ಈಶ್ವರ್ ಅವ್ರು ಹೇಳಿದ್ರಲ್ಲ,
ಸುಟ್ಟಾಕ್ತೀವಿ ಅಂತ ಹೇಳ್ತಾರೆ.
ಅಲ್ಲ,
ಆ ಆಯ್ತಾ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ.
ಪ್ರದೀಪ್ ಈಶ್ವರ್ ಅವ್ರು ಹೇಳಿದ್ರಲ್ಲ ಕಾರ್ಯಕರ್ತರು ಸತ್ತಿದ್ದಕ್ಕೆ ಸಿಟ್ಟು
ಹೌದು, ಪ್ರದೀಪ್ ಈಶ್ವರ್ ಹೇಳಿದ್ರು
ಹಾ,
ಬಂದಿತ್ತಂತೆ.
ಅದ್ರ, ಹೌದು ಅದು ಹತ್ರ ಹೇಳಿದ್ರು.
ನೆಕ್ಸ್ಟ್ ಅದಾದ ತಕ್ಷಣ ಆನ್ the ಸ್ಪಾಟ್ ನಾನ್ ನೋಡ್ದಂಗ್ ಮಾಧ್ಯಮಗಳೆಲ್ಲ ಅವತ್ತು ಗೃಹ ಸಚಿವರು ಕರೆ ಮಾಡ್ತಾರೆ ಅವ್ರಿಗೆ, ಭರತ್ ರೆಡ್ಡಿಗೆ.
ಆದ್ರೆ ಇವ್ರು ಹೊಡೆದ್ರಲ್ಲ, ಇವರು ಇವ್ರು ಹೊಡೆದ್ರಲ್ಲ ಇವರು.
ಯಾರು ಕರೆ ಮಾಡ್ಬೇಕು, ವಿಕ್ಟಿಮ್ ಕರೆ ಮಾಡ್ಬೇಕು ಕೇಳ್ಬೇಕು ಅವತ್ತು. ಇವ್ರ ಎಮ್ ಎಲ್ ಎ, ಇವ್ರ ಪಾರ್ಟಿ ಎಮ್ ಎಲ್ ಎ ಕರೆ ಮಾಡ್ತಾರೆ. ಇದಕ್ಕೆಲ್ಲ ಇವ್ರ ಧೈರ್ಯ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಈ ಕಾಂಗ್ರೆಸ್ನ ಗೂಂಡಾ ಸಂಸ್ಕೃತಿ, ಗೂಂಡಾ ಕಲ್ಚರ್ ಹೆಂಗಿದೆ ಕಳೆದ ಎರಡೂವರೆ ವರ್ಷದಿಂದ ಅಂತ ಹೇಳಿದ್ರೆ, ಸ್ವತಃ ಡಿ ಕೆ ಶಿವಕುಮಾರ್ ಹೇಳ್ತಾರಲ್ರಿ, ಚಿತ್ರರಂಗದವ್ರಿಗೆ ಓಪನ್ ಆಗಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಒಂದ್ ಕಡೆ,
ನೀವ್ ಯಾವ್ದನ್ನ ಯಾವ್ದು ಕೇಳಕ್ ಹೋಗ್ಬೇಡಿ
ರೀ
ಇನ್ನೊಂದ್ ಕಡೆ ಹೋಗ್ತಾರೆ
ನೀವು.
ಬಿ ಜೆ ಪಿ ಅವ್ರು ಇದ್ದಾಗ
ನಾನ್
ಅಲ್ಲ,
ಶಾಂತವಾಗಿತ್ತೇನ್ರಿ ಇಲ್ಲಿ?
ಯಾವ್ದು
ಜೈಲಿಂದ ಬಳ್ಳಾರಿ
ಬಿ ಜೆ ಪಿ ಇದ್ದಾಗ ಶಾಂತ.
ಈ ತರ
ಜೈಲಿಂದ
ನಟರಾಜ್ ಗೌಡ್ರೆ, ನಾ ಕೇಳ್ತಾ
ಮಾತುಗಳಾಡಿಲ್ಲ,
ಬಿಡುಗಡೆ ಆದವರು
ಇದ್ದೀನಿ ನಾ ಕೇಳ್ತಾ ಇದ್ದೀನಿ ರೀ ಇಲ್ಲಿ ನಾ ಕೇಳ್ತಾ ಇದ್ದೀನಿ ಪ್ಲೀಸ್.
ಈ ತರ ಮಾತುಗಳು ಆಡಿಲ್ಲ ಅಜಿತ್ ಅಜಿತ್
ಕೇಳಿ ಕೇಳಿ, ಬಳ್ಳಾರಿ ಜೈಲಿಂದ ಬಿಡುಗಡೆ ಆದವರು.
ನೀವು ಮಾತಾಡುವಾಗ ಮಧ್ಯಪ್ರವೇಶ ಮಾಡಿದ್ದಕ್ಕೆ ಅವ್ರು ನಿಲ್ಸಿದ್ದೀನಿ ನಾನು.
ಅಜಿತ್
ಈಗ ತಾವು ಸುಮ್ಮನಿರಿ, ದಯವಿಟ್ಟು
ಅಜಿತ್ ಈ ತರ
ಆಯ್ತು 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 ಸಬ್ಜೆಕ್ಟ್
ತಾವು ಸುಮ್ಮನಿರಿ. ನಾನು
ಮಾತುಗಳಾಡಿಲ್ಲ,
ಬಗ್ಗೆ ಮಾತಾಡಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಕೇಳ್ತಾ ಇದ್ದೀನಿ ಅವ್ರಿಗೆ, ನಾನು ಕೇಳ್ತಾ ಇದ್ದೀನಿ.
ಅಜಿತ್ ಈ ತರ ಮಾತುಗಳಾಡಿಲ್ಲ.
ಎಸ್, ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಅಪಾರ್ಟ್ಮೆಂಟ್ ಓನರ್ಸ್ ಅಸೋಸಿಯೇಷನ್ ಬಂದು ಕಂಪ್ಲೇಂಟ್ ಮಾಡಿದಾಗ ನನಗೇನು
ಬಿ ಬಿ ರೀ, ನೀವು ನೀವು
ಇಲ್ಲಿ ಕೇಳ್ರಿ, ನೀವು ಯಾವ್ದನ್ನ
ಹೊಸದಲ್ಲ ಇದು,
ಎಲ್ಲಿಂದನೇ
ಯಾವ್ದು ಹೇಳಕ್ ಹೋಗ್ಬೇಡಿ.
ನಾನ್ ಜೈಲ್ಗೆ ಹೋಗಿ ಬಂದವನು, ನೋ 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 ತಗೊಂಡ್ಬರ್ಲೇಬೇಕು,
ತಗೊಂಡೋಗಿ ಎಲ್ಲಿಗೋ ಕನೆಕ್ಟ್ ಮಾಡಬೇಡಿ. ಎಲ್ಲಿ
ಯಡಿಯೂರಪ್ಪ
because ಅವ್ರ ಧೈರ್ಯದಿಂದಲೇ ಈ ತರ ರೌಡಿ ರೌಡಿ ಎಮ್ ಎಲ್ ಎಗಳಾಗಿರೋದು, ರೌಡಿ ಶಾಸಕರಾಗಿ ಈ ತರ ಮಾತುಗಳು ಬರ್ತಾ ಇರೋದಲ್ಲ ಇದಕ್ಕೆ
ಏ
ಬಿಜೆಪಿ ಪವರ್ನಲ್ಲಿದ್ದಾಗ ಬಳ್ಳಾರಿ ಬಹಳ ಶಾಂತವಾಗಿತ್ತ ಅಂತ ಕೇಳ್ತಾ ಇದ್ದೀನಿ ನಾನು.
ಲಿಟ್ರಲಿ.
ಈಗಲೂ ಅವರೇ ಮಾಡ್ತಾರದು.
ಅಜಿತ್ ಅಜಿತ್ ಅಜಿತ್
ಹೌದು ಅಂತಾರೋ ಅನ್ನಿ, ಇಲ್ಲ ಅಂತಾರೋ ಅನ್ನಿ.
ಆಹಾ, ತಾವು ರಿವರ್ಸ್ ಗೇರಲ್ಲಿ ಬರ್ತಾ ಇದ್ದೀರಾ?
ಆ ಟೈಮ್ ನಲ್ಲಿ ಏನೇನಾಗಿತ್ತು, ನಂತರ ಏನೇನ್ ತನಿಖೆ ಆಯ್ತು, ಯಾವ ಹಂತಲ್ಲಿದೆ ಎಲ್ಲರಿಗೂ ಗೊತ್ತಿರುವಂತ ವಿಷಯನೇ ಅದು. ಮತ್ತೆ ಅದಕ್ಕೆ ಚರ್ಚೆಗೆ ಹೋಗ್ಬೇಕಾ ನಾವು?
ಆ ಓ ಆ
ಹೋಗ್ಬೇಕು, ಅವರೇ ಮಾಡ್ತಾರದಲ್ಲ,
ಮತ್ತದಕ್ಕೆ ಚರ್ಚೆಗೆ ಹೋಗ್ಬೇಕಾ ನಾವು?
ನಾನು ಅದನ್ನೇ ಅದನ್ನೇ
ಹೌದು ಹೋಗ್ಬೇಕು, ಜನಾರ್ದನ್ ರೆಡ್ಡಿನೇ ಮಾಡ್ತಾರದು.
ನೆಕ್ಸ್ಟ್ ಇರಿ, ಒಂದ್ ನಿಮಿಷ ಇರಿ. ಅವ್ರು ಇನ್ನೊಂದು ಮಾತು ಹೇಳಿದ್ರು ನಟರಾಜ್ ಗೌಡ್ರು, ಏನು ಬಿಜೆಪಿ ಅಸ್ತಿತ್ವ ಉಳಿಸ್ಕೊಳ್ಳೋಕೋಸ್ಕರ ಎಷ್ಟು ಮಾಡ್ತಿದೆ ಅಂತ ಹೇಳ್ಬಿಟ್ಟು.
ಸಾಹೇಬ್ರೆ, ನೀವೇ ಹೇಳಿದ್ರಿ ಹಿಂದೆ ಟಪಾಲ್ ಗಣೇಶ್ ಅಂತ, ಅವರೊಂದು ಉದ್ಯಮಿ, ಅವ್ರ ಮೇಲೆ ಕೂಡ ಹಲ್ಲೆ ಆಗಿದೆ.
ಹೌದು,
ಇದೇ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಬಿಟ್ಟು ಬೇರೆ ಪಕ್ಷ ಕಟ್ಟು ಚುನಾವಣೆ ನಿಂತ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ನಾರಾ ಭರತ್ ರೆಡ್ಡಿನ ಎಂ ಎಲ್ ಎ ಆಗ್ತಿರ್ಲಿಲ್ಲ, ನಾಗೇಂದ್ರನು ಎಂ ಎಲ್ ಎ ಆಗ್ತಿರ್ಲಿಲ್ಲ.
ಅವಾಗ ಆಗಿದೆನಾ, ಇವಾಗ ಆಗಿದೆನಾ?
ಅರ್ಥ ಆಯ್ತಲ್ಲ? ಅರ್ಥ ಮಾಡ್ಕೊಬೇಕು, ಕಾಮನ್ ಸೆನ್ಸ್. ವೋಟ್ ಸ್ಪ್ಲಿಟ್ ಆಗಿರೋದಕ್ಕೆ ಇವ್ರು ಬೈ ಲಕ್ ಎಂ ಎಲ್ ಎ ಆಗಿರೋದು ಇವರು.
ಯಾಕ್ರಿ ಯಾಕ್ರಿ ಅವ್ರ ಯಾಕ್ರಿ ಊರ್ ಬಿಟ್ಟೋದ್ರು?
ಇವ್ರು ಯಾರು ಗೆದ್ದು ಶಕ್ತಿಯಿಂದ ಎಂ ಎಲ್ ಎ ಆಗಿರೋರಲ್ಲ.
ಅವ್ರನ್ನ ಜನ ಅಲ್ಲ ಸರ್, ಮತ್ತೆ ಶ್ರೀರಾಮುಲು ಅವ್ರು ಯಾಕೆ ನಿಂತಿಲ್ಲ
ವಿಕ್ಕಿ ಅವರೇ ಬರ್
ಆಯ್ತು
ಮತ್ತೆ ನಮ್ಮ ಫ್ರೆಂಡ್
ಬಳ್ಳಾರಿಗೆ?
ವಿಕ್ಕಿ
ಬಿಡಪ್ಪ ರೆಡ್ಡಿನೇ
ವಿಕ್ಕಿಗೆ,
ಅವರೇ ಬರ್ತೀನಿ, ವಿಕ್ಕಿ ಅವರೇ.
ಶ್ರೀರಾಮುಲು ಅವ್ರು ಬಳ್ಳಾರಿಗೆ ಯಾಕೆ ಬರ್ತಿಲ್ಲ ಸರ್?
ನನ್ನ ಫ್ರೆಂಡ್ ವಿಕ್ಕಿಗೆ ಒಂದು ಪ್ರಶ್ನೆ, ಮಿಸ್ಟರ್ ವಿಕ್ಕಿ ಕೇಳಿಸ್ಕೊಳ್ಳಿ. ವಾಲ್ಮೀಕಿ ಬಗ್ಗೆ ಸಲ ಮಾತಾಡ್ತಿರಲ್ಲ ರೇ, ಅದೇ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನೂರ ಎಂಬತ್ತೇಳು ಕೋಟಿ ಹಣ ನುಂಗ ನೀರ್ ಕುಡಿದಿರೋರು ನೀವು. ನೀವು ಹೋಗ್ಬಿಟ್ಟು ಅಲ್ಲಿ ವಾಲ್ಮೀಕಿ ಪ್ರತಿಮೆ ಸ್ಥಾಪನೆ ಮಾಡ್ತೀನಿ, ವಾಲ್ಮೀಕಿ ಪೂಜೆ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ನಿಮಗೆ ಯಾವ ಯೋಗ್ಯತೆ ಇದೆ ಅದನ್ನ ಮಾಡೋದಕ್ಕೆ?
ಬಿಡ್, ಅಲ್ಲೇ ಬಿಡ್ರಿ, ಹಗರಣ ತನಿಖೆ ಆಗಿದೆ, ಇದಾಗಿದೆ ಹಂಗಂತ ನೀವು ವಾಲ್ಮೀಕಿ ಬ್ಯಾನರ್ ಹರಿದು ಅದ್ ಕಾಲ್ ತುಳಿತಾರೇನ್ರಿ ಅದನ್ನ?
ಯಾವ ಯೋಗ್ಯತೆ ಇದೆ ವಾಲ್ಮೀಕಿ ಬಗ್ಗೆ ಮಾತಾಡೋದಕ್ಕೆ?
ವಾಲ್ಮೀಕಿ ಸ್ಟ್ಯಾಚು ಅಲ್ಲ, ವಾಲ್ಮೀಕಿ ಭವನ್
ಇಷ್ಟೆಲ್ಲ ಅಂತಿರಲ್ಲ ನೀವು.
Prashanth, moral upper hand ಇದ್ರೆ
ಕಾಲ್ ತುಳಿತಾರ ಹೋಗ್ಲಿ.
ನೂರ ಎಂಬತ್ತೇಳು ಕೋಟಿ ನುಂಗ್ ನೀರು ಕುಡಿದಿದ್ದೀರಾ ಅಲ್ಲಿ ನಾಗೇಂದ್ರ.
ಇವ್ರ ಇಬ್ಬರ ಪೈಕಿ ಯಾರಿಗಿದೆ ರೀ? ಒಂದ್ ನಿಮಿಷ, ಮಾರಲ್ ಅಪ್ಪರ್ ಹ್ಯಾಂಡ್ ಈ ಎರಡು ಪಕ್ಷದ ಪೈಕಿ ಯಾರಿಗಿದೆ ರೀ ಬಳ್ಳಾರಿ ಬಗ್ಗೆ ಮಾತಾಡೋದಕ್ಕೆ?
ಅಲ್ಲ, ಈ ಜಗಳದಲ್ಲಿ ಈ ಜಗಳದಲ್ಲಿ ಮಾರಾಲಿಟಿನೇ ಇಲ್ಲ.
ಮೊರಾಲಿಟಿ
ಈಗ ಬಳ್ಳಾರಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೀತಾ ಇರತಕ್ಕಂಥ ಬೆಳವಣಿಗೆಗಳಲ್ಲಿ ಎರಡೂ
ಮೊರಾಲಿಟಿ ನಮ್ಗೆ ಇದೆ ಸರ್ ಮಾತಾಡೋದಕ್ಕೆ. ಗಲಾಟೆ
ಸರ್,
ಪಾರ್ಟಿಗಳಲ್ಲೂ
ಸ್ಟಾರ್ಟ್ ಮಾಡಿರೋದು ಯಾರು? ಶ್ರೀರಾಮುಲು ಅವರು.
ಏನಿದೆ ಏನಿದೆ ನೂರ ಎಂಬತ್ತೇಳು ಕೋಟಿ ನುಂಗ್ ನೀರು ಕುಡಿದಿರೋರು ನೀವು,
ಶ್ರೀರಾಮುಲು ಅವರು ಬಂದು ಡೈರೆಕ್ಟ್ ಯಾರಾದ್ರು ಅಲ್ಲ ಸರ್, ಅಲ್ಲ ಸರ್, ಒಂದ್ ಅಲ್ಲ ಸರ್, ಒಂದ್ ಚಿಕ್ಕ ಹುಡುಗ
ಹೆಂಗ್ ಬಂತು ಈ
ನಿಮ್ದೇ
ಸರ್ ಸತೀಶ್
ಮೊರಾಲಿಟಿ?
ಶಾಸಕ ನಾಗೇಂದ್ರ.
ರೆಡ್ಡಿ ಅಬ್ಬ ಅಪ್ಪವರ ಚಿಕ್ಕ ವಯಸ್ಸು ಹುಡುಗ ಸರ್, ಮಹಾನ್ ಲೀಡರ್ ಅವರು, ದೊಡ್ಡ
ಒಂದ್ ನಿಮಿಷ ರೀ, ಮೊರಾಲಿಟಿ ಹೆಂಗ್ ಬಂತು? ಚೀಲದಲ್ಲಿ ತುಂಬಿಕೊಂಡೋಗಿ ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದಕ್ಕ?
ಹಾ ಅದೇ
ಲೀಡರು ಶ್ರೀರಾಮುಲು ಅವರು. ಅವ್ರು ಯಾವುದೇ ಪಕ್ಷ ಇರಲಿ, ಅವ್ರು ದೊಡ್ಡ ಲೀಡ್ರು.
ಆ ಬಡವ್ರ ಮನೆ ಹುಡುಗನಿಗೆ ಗುಂಡು ಹೊಡೆದು ಆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದಕ್ಕೆ ಮೊರಾಲಿಟಿ ಬಂತಾ?
ಅಂತವ್ರು ಡೈರೆಕ್ಟ್ ಬರ್ತಾರೆ ಸರ್, ರೋಡ್ಗೆ ಇಳಿತಾರೆ. ಅಂತವ್ರು ನೋಡಿ ಎಷ್ಟು ಜನ ಅವ್ರ ಹಿಂದೆ ಬಂದ್ರ ಬರೋದಿಲ್ಲ ಸರ್.
ಏ ಭಾಷಣ ಮಾಡ್ಬೇಡ್ರಿ, ಉತ್ತರ ಕೊಡ್ರಿ ಕೇಳಿದಕ್ಕೆ.
ಸರ್ ಲೀಡರ್ ಅಂಬೋರು ಲೀಡರ್ ಅಂಬೋರು ಶಾಂತ ಸರ್.
ಇವಾಗ ಅವ್ರು ಏನ್ ಕೇಳಿದ್ರೆ ಅಜಿತ್, ಇಪ್ಪತ್ತೈದು ಲಕ್ಷ ಕ್ಯಾಶ್ ಎತ್ಕೊಂಡು ಕಂತೆ ಕಂತೆ ಕೊಟ್ರಲ್ಲ, ಎಲ್ಲಿದದು?
ಲೀಡರ್ ಯಾರೇ ಇರ್ಲಿ, ಲೀಡರ್ ಅಂಬೋರು ಶಾಂತಿಯುತವಾಗಿರ್ಬೇಕು ಸರ್.
ಏ ಮಾನವೀಯತೆ ರೀ,
ಲೀಡರ್ ಅಂದ್ರೆ ಅದು,
ಏನ್ ಮಾನವೀಯತೆ,
ಸ್ವಂತ ಕೊಟ್ಟವ್ರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸ್ವಂತದಲ್ಲಿ
ಅಂದ್ರೆ ಶಾಂತಿಯುತವಾಗಿರ್ಬೇಕು.
ಏನ್
ಕೊಟ್ಟವ್ರೆ.
ರೇ ಅವ್ರಿ
ಮಾನವೀಯತೆ,
ಒಂದು ಬ್ಯಾನರ್ಗೆ
ನಿಮ್ಗೆ ಯಾಕ್ರಿ, ನಿಮ್ಗೆ ಏನ್ರಿ ಪ್ರಾಬ್ಲಮ್ ಅದರಿಂದ?
ಏನ್
ಒಳಗಿಂದ ಬಂದು
ರೀ,
ನಿಮ್ಗೇನ್ ಪ್ರಾಬ್ಲಮ್?
ಮಾನವೀಯತೆ?
ಗಲಾಟೆ ಮಾಡಿ
ನೀವು
ಕೊಂದಿದ್ಯಾಕೆ ಅನ್ನೋದು ಪ್ರಶ್ನೆ ರೀ.
ಸಕ್ಸಸ್
ಕೇಳಿ,
ಕೊಂದಿದ್ಯಾಕೆ?
ಕೊಂದಿದ್ಯಾಕೆ?
ಕೊಂದಿದ ಕೊಂದಿದಾಯ್ತು, ಯಾರು ಕೊಂದ್ರು
ಹಾಕಿದೆ ಸರ್ ಅವ್ರಿಗೆ.
ಕೊಂದಿದ್ದಾಯ್ತು
ಕೊಂದಿದ್ದಾಯ್ತು.
ಕೇಳಿ, ತನಿಖೆ ಆಗ್ತದೆ,
ರೇ ನಟರಾಜ್ ಗೌಡ್ರೆ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದು ಪ್ರಾಣ ರೀ ಅದು.
ತನಿಖೆ ಆಗ್ತದೆ. ಯಾರು ಕೊಂದ್ರು, ಯಾರು ಕೊಂದ್ರು ಅವ್ನ್ ಜೈಲಿಗೆ ಹಾಕ್ತಾರೆ.
ಶ್ರೀರಾಮುಲು ಅವರು
ಕೊಂದಿದ್ದಾಯ್ತಂತೆ, ಕೊಂದಿದ್ದಾಯ್ತು,
ಗಲಾಟೆ ಮಾಡಿರೋದು ಸತೀಶ್
ಅಜಿತ್ ಅವ್ರೆ, ಅಜಿತ್ ಅವ್ರೆ,
ಅದು ಇವ್ರದೇ ಕಾರ್ಯಕರ್ತರು
ಕೊಂದಿದ್ದಾಯ್ತು.
ಅಜಿತ್ ಅವ್ರೆ, ಕೊಂದಿದ ಅವ್ರನ್ನ ಜೈಲ್ಗೆ ಹಾಕ್ತಾರೆ.
ಹಲ್ಲೆ ಮಾಡಿರೋದು ಫಸ್ಟ್ ಶ್ರೀರಾಮುಲು ಅವ್ರಿ.
ಯಾರು ಕೊಲೆ ಮಾಡಿದ್ನ ಅವ್ರನ್ನ ಜೈಲ್ಗೆ ಹಾಕ್ತಾರೆ.
ಯಾಕ್ರಿ ಗಲಾಟೆ ಆಯ್ತು?
ಆದ್ರೆ ಇದನ್ನೆಲ್ಲ ಶುರು ಮಾಡಿದಂತ ಜನಾರ್ದನ್ ರೆಡ್ಡಿಗೆ ಏನ್ ಮಾಡ್ತಾರೆ ಅಲ್ಲಿ?
ಗಲಾಟೆ ಹೆಂಗ್ರಿ ಶುರು ಆಯ್ತು?
ಶುರು ಮಾಡಿದವ್ರು ನೀವು, ನಿಮ್ಮ
ಜನಾರ್ದನ್ ರೆಡ್ಡಿಗೆ ಏನ್ ಮಾಡ್ತಾರೆ ಅಲ್ಲಿ?
ಎಸ್, ಒಂದ್ ನಿಮಿಷ, ಒಂದ್ ನಿಮಿಷ, please
ರೌಡಿ ಎಂ ಎಲ್ ಎ,
ಯಾರು ಸಂಚು ಮಾಡಿ
please please please
ನಿಮ್ಮ rowdy M L A
ಸಂಚು ಮಾಡಿ
please.
Bharat Reddy ಶುರು
Nataraj
ಕಪಟತನ ಮಾಡಿ
ಮಾಡಿದ್ದು.
ಗೌಡ್ರೆ, ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಅದು
ಬಳ್ಳಾರಿ ಶಾಂತವಾದ ಬಳ್ಳಾರಿನ ಹಾಳು ಮಾಡೋದಂತ Janardhan ರೆಡ್ಡಿಗೆ ಏನ್ ಮಾಡ್ತಾರೆ
ನಿಮ್ಮ rowdy M L A
ನಟರಾಜ್
ಅಲ್ಲಿ?
Bharat Reddy ಶುರು ಮಾಡಿದ್ದು ಅದನ್ನ.
ಗೌಡ್ರೆ, ನಿಮ್ಮ ಕಾರ್ಯಕರ್ತನ ಪ್ರಾಣ ಅಂತ ಹೇಳ್ತಿಲ್ಲ ನಾನು, ಅದೊಂದು ಪ್ರಾಣ.
ಪ್ರಾಣ ಹೌದು, ಅವ್ರು ಕೊಂದಿದಾಯ್ತು, ಯಾರು ಕೊಲೆ ಮಾಡ್ದ ಅವ್ನು ಜೈಲ್ಗೆ ಹಾಕ್ತಾರ್ರಿ.
ಕೊಂದಿದ್ದಾಯ್ತು ಅಂದ್ರೆ, ಕೊಂದಿದ್ದಾಯ್ತು ಅಂದ್ರೆ ಏನ್ರಿ ಅರ್ಥ ಅದು?
ನಾವು ಅದ್ರ ಪರ ಇದ್ವಿ, ಅವ್ರಿಗೆ ನ್ಯಾಯ ಸಿಗ್ಬೇಕು.
ಏನ್ ದುಡ್ಡು ಕೊಟ್ಬಿಟ್ರೆ ಆಗೋಯ್ತಾ?
ಅವ್ರಿಗೆ ಆ ಪ್ರಾಣ ಕೊಟ್ಟಂತ ಯುವಕನಿಗೆ, ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನ್ಯಾಯ ಸಿಗ್ಬೇಕು.
ದುಡ್ಡು ಕೊಟ್ಬಿಟ್ರೆ ಆಗೋಯ್ತಾ? ಏನ್ ನ್ಯಾಯ ಸಿಗುತ್ತೆ?
ಜನಾರ್ದನ್ ರೆಡ್ಡಿನ ಗಡಿಪಾರ್ ಮಾಡಬೇಕು.
ಎಲ್ಲಿಂದ ಸಿಗುತ್ತೆ?
ಇದು ಇದು ಹೋರಾಟ ಆಗ್ತದೆ.
ಭರತ್ ರೆಡ್ಡಿನ ಓಡಿಸಿ ಪಕ್ಷದಿಂದ
ಎಂತ ಎಂತಹ
ಪ್ರಶಾಂತ್, ಪ್ರಶಾಂತ್,
ಆಚೆಗೆ, ಭರತ್ ರೆಡ್ಡಿನ
ಕಪಟತನ ಮಾಡ್ಕೊಂಡು ಅಲ್ಲಿ ಅಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ,
ಓಡಿಸಿ ಪಕ್ಷದಿಂದ.
ಹೆಂಗದ ಕಪಟ
ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್.
ನಿಮ್ದೇ ಕಾರ್ಯಕರ್ತರನ್ನ ಶೂಟ್ ಮಾಡೋರು ನಿಮ್ಮವರೇನೆ, ಅವ್ರನ್ನ ಓಡಿಸಿ ಪಕ್ಷದಿಂದ ಆಚೆಗೆ.
ಪ್ರಶಾಂತ್, ಪ್ರಶಾಂತ್, ಯಾ ಇವ್ರ ಇವ್ರ ಪೈಕಿ ಯಾರಿಗಿದೆ ರೀ ಮಾರಲ್ ಅಪ್ಪರ್ ಹ್ಯಾಂಡ್ ಯಾರಿಗಿದೆ ಈ ಚರ್ಚೆ ಮಾಡೋದಕ್ಕೆ?
ಮಾರಲ್ ಅಪ್ಪರ್ ಹ್ಯಾಂಡ್ ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿ ಈಗ ಮೋಹನ್ ವಿಶ್ವ ಹೇಳ್ತಾ ಇದ್ರು, ಹಳೇದು ಯಾಕೆ ಚರ್ಚೆ ಮಾಡ್ತೀರಿ?
ಹಾ, ಹಳೇದಾಗಿ ಚರ್ಚೆ ಮಾಡ್ತಾರೆ.
ಆಳ ಚರ್ಚೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ ಅಜಯ್, ನಾನ್ ಚರ್ಚೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಹಳೇದು ಚರ್ಚೆ
ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆ ಗಣಿ ವಿಚಾರ ಆಗಿರೋಷ್ಟು ಚರ್ಚೆ ನನ್ನ ಪ್ರಕಾರ ದೇಶದಲ್ಲಿ ಬೇರೆ ಯಾವ್ದೂ ಆಗಿಲ್ಲ. ನಾನು ಅದನ್ನ ಹೇಳ್ತಾ
ಆ
ಅದರ ಅರ್ಥ ಆಗಬಾರ್ದು
ಇರೋದು.
ಗಣಿ ಲೂಟಿ
ಬಟ್ ಇಲ್ಲಿ
ಅಂತನಾ?
ಕೋರನೇ ಇವತ್ತು ಇದೆಲ್ಲ
ಕುತ್ಕೊಂಡು
ಅದರ ಅರ್ಥ ಆಗಬಾರ್ದು
ಕಾರಣ.
ನಾನು ಆಗ್ಬಾರ್ದು
ಅಂತನಾ?
ಆ ಗಣಿ ಲೂಟಿ ಕೋರನೇ ಇವತ್ತಿನ ಕಾರಣ
ಅಂತ ಯಾರು ಹೇಳಿದ್ದು? ನಾನು ಹೇಳಿಲ್ವಲ್ಲ ಆಗ್ಬಾರ್ದು
ಇದರ ಆರಂಭ
ಆಗಿರ್ತಕ್ಕಂಥದ್ದು.
ಅಂತ ಹೇಳಿ.
ಏನು ಅನ್ನೋ ಚರ್ಚೆ ಆಗಬಾರ್ದಾ?
ಯಾವ್ದು
ಇದರ ಆರಂಭ ಅನ್ನೋದು ಏನು ಅನ್ನೋ ಚರ್ಚೆ ಆಗಬಾರ್ದಾ?
ಯಾವ್ದು ನಾನೇನ್ ಆಗ್ಬಾರ್ದು ಅಂತ ಹೇಳ್ತಾ ಇಲ್ವಲ್ಲ.
ಇದರ ಆರಂಭ ಮತ್ತೆ ಮತ್ತೆ ಚರ್ಚೆ ಆಗ್ಬಿಟ್ಟಿದೆ, ಚರ್ಚೆ ಆಗ್ಬಿಟ್ಟಿದೆ.
ನಾನು ನಾನ್ ಹೇಳ್ತಾ ಇರೋದು
ಎಸ್ ಪ್ರಶಾಂತ್,
ನೋಡಿ,
ಇವತ್ತು ಅಲ್ಲಿ ಒಬ್ಬ
ಪ್ರಶಾಂತ್ ಎಸ್,
ಹಳೆ
ಅಮಾಯಕ ಇವ್ರದೇ ಕಾರ್ಯಕರ್ತ ಇವ್ರ ಕಡೆ ಗುಂಡಿನಲ್ಲೇ ಸತ್ತಿದ್ದಾನೆ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಪ್ಲೀಸ್,
ಅದಕ್ಕೆ ಇವ್ರಿಗೆ ಒಂಚೂರು ಅನುಕಂಪ ಇಲ್ವೇ ಇಲ್ಲ.
ಹಳೇದು
ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ.
ದುಡ್ಡು ಕೊಟ್ಬಿಟ್ರೆ ಮುಗ್ದೋಯ್ತು.
ಎಸ್ ಎಸ್ ಪ್ರಶಾಂತ್,
ಬಳ್ಳಾರಿಯ ಹಳೆಯ ಘಟನೆಗಳ ಚರ್ಚೆ ಆಗದೆ ನೀವು ಹೊಸ ಘಟನೆಗಳನ್ನು ಚರ್ಚೆ ಮಾಡೋಕ್ಕಾಗಲ್ಲ.
ಇದರ ಆರಂಭ ಎಲ್ಲಿಂದ ಆಯ್ತು ಅನ್ನೋದು ಗೊತ್ತಾಗಬೇಕಲ್ವಾ?
ಅಪರಿಮಿತ ಹಣ, ದಿನಕ್ಕೆ ಕೋಟಿಗಟ್ಟಲೆ ಹಣ ಹರಿದು ಬರ್ತಿದ್ದರಿಂದಲೇ, ಇಲ್ಲದ್ರೆ ಎಲ್ಲಿ ರೀ ನಿಮ್ಗೆ ಪ್ರೈವೇಟ್ ಗನ್ಮ್ಯಾನ್ಗಳನ್ನು ಇಟ್ಕೊಳ್ಳೋಕ್ಕಾಗತ್ತೆ?
ಎಲ್ಲಿಂದ ಬರ್ತಾರೆ
ಎಲ್ಲಿ ಈ ರೀತಿಯಾಗಿರ್ತಕ್ಕಂಥ ಹಣದ ಹರಿವು ನಡೆಯುತ್ತೆ? ಆ ಕಾರಣದಿಂದಲೇ ಅಲ್ವಾ ಬಿ ಜೆ ಪಿ ಕೂಡ ಅದರ ನಷ್ಟವನ್ನು ಅನುಭವಿಸ್ತು, ಕಾಂಗ್ರೆಸ್ ಕೂಡ. ಇವತ್ತು ಕಾಂಗ್ರೆಸ್ ತೇಪೆ ಹಚ್ತಾ ಇರ್ಬೋದು ಏನು, ಆದರೆ ಈ ರೀತಿಯ ಘಟನೆಗಳು ನಿಮ್ಮ ಸರ್ಕಾರದ ಒಂದು ಇಮೇಜ್ಗೆ ಕಳಂಕವನ್ನು ತರ್ತವೆ.
ಏ ತಿಳ್ಕಳಿ.
ಆ ಪ್ರೈವೇಟ್ ಗನ್ಮ್ಯಾನ್ ಹಾರಿಸಿರ್ತಕ್ಕಂಥ ಗುಂಡು ಇದೆ ಅಲ್ವಾ,
ಆ ದೃಶ್ಯಗಳು? ಶಾಶ್ವತವಾಗಿ ಉಳಿತಾವ್ರಿ ಕರ್ನಾಟಕದ ಇತಿಹಾಸದಲ್ಲಿ, ಶಾಶ್ವತವಾಗಿ ಉಳಿತವೆ.
ಮತ್ತೆ
ಇಂಥದ್ದು ಒಂದು ಘಟನೆ ಆಗಿತ್ತು ಕರ್ನಾಟಕದಲ್ಲಿ ನಟರಾಜ್ ಗೌಡ್ರೆ ಅಂತ, ಶಾಶ್ವತವಾಗಿ ಉಳಿತವೆ.
ಇಲ್ಲ, ನಾವು ನಮ್ಗೆ ಘಟನೆ ಸಾಸಿವೆ ಎಷ್ಟು ಬೆಂಬಲ
ಎಸ್ ಪ್ಲೀಸ್, ಎಸ್.
ಅದು
ಇಲ್ಲ, ಅದಕ್ಕೆ ಅದು
ಹಾ,
ಪಂಜಾಬ್ನಿಂದ
ಖಂಡಿಸಿದೀವಿ ನಾವು ಅದನ್ನ.
ಈಗ ನಿಮ್ ಸರ್, ನಮ್ಮ ಮನೆ ಹತ್ರ
ಬಂದಿರತಕ್ಕಂಥ ಒಬ್ಬ
ಹಾಂ
ಸರ್, ನಿಮ್ಮ ಮನೆ ಹತ್ರ ಫಂಕ್ಷನ್ ಆಗ್ತೈತೆ.
ಪ್ರೈವೇಟ್ ಗನ್ಮನ್ ಹೋಗಿ ಗುಂಡು ಹಾರಿಸ್ತಿದ್ದಾನೆ.
ನಮ್ಮ ಬಗ್ಲಿಗೆ ಮನೆಯವ್ರ ಹತ್ರ ಸರ್, ನಮ್ಮ ಬಗ್ಲಿಗೆ ಮನೆ ಅವ್ರ ಮನೆ ಮುಂದೆ ಫಂಕ್ಷನ್ ಆಗುತ್ತೆ ಸರ್.
ಇವ್ರು ಹೇಳ್ತಿದ್ದಾರೆ ಇಲ್ಲ ಖಾರದ ಪುಡಿ ಎಸ ಖಾರದ ಪುಡಿ ಎಸೆದ್ರೆ ಹಿಂಗೆ ಹಿಂಗೆ ನಡೆಯತ್ರಿ.
ಅವ್ರು ಒಂದು ಟೆಂಟ್ ಹಾಕಿರ್ತಾರೆ ಸರ್.
ಹಾಂ
ನಾವು ಅವ್ರು ನೋಡಿ ಬಗ್ಲಿಗೆ ಹೋಗ್ತೀವಿ ಇಲ್ಲ ಸರ್, ಬೇರೆ
ಖಾರದ ಪುಡಿ ನೂರು ಮೀಟರ್ ದೂರದಿಂದ ನಿಮ್ಗೆ ಎಸಕ್ಕಾಗತ್ತಾ?
ಮತ್ತು ಖಾರದ ಪುಡಿ ಪುಡಿ ಎಸೆದ್ರೆ ಎಮ್ ಎಲ್ ಎ ಮನೆ ಮೇಲೆ ಗುಂಡು ಹೊಡಿಯೋದಾ?
ಮನೆ ಮೇಲೆ ಗುಂಡು ಹಾರಿಸ್
ಹೊಡಿಬಾರ್ದು, ಗುಂಡು ಹೊಡಿಬಾರ್ದು.
ಹಾಂ,
ಒಂದು.
ಖಾರದ ಪುಡಿ ಎರಚಿ ಕಲ್ಲಲ್ಲಿ ಹೊಡೆದು ದೊಣ್ಣೆಲಿ ಹೊಡೆದಿದ್ದಾರೆ.
ಎರಡನೇದು ನನಗನ್ಸುತ್ತೆ ನೋಡಿ, ಅಕ್ರಮ ಗಣಿಗಾರಿಕೆ
ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್.
ಕೂಡ ಹಾಕಿದ್ದಾರೆ ಸರ್, ಬಹಳಷ್ಟು ಲೇಡೀಸ್ ಕೂಡ ಇದ್ದಾರೆ.
ಪ್ರಕರಣದಲ್ಲಿ ನಾನು ಅಂದರೆ ನಾನು ಟಪಾಲ್ ಗಣೇಶ್ ಕಂಪ್ಲೇಂಟ್ ಕೊಟ್ಟಾಗಿಂದ ಸಿ ಸಿ ಎ ರಿಪೋರ್ಟ್ನಿಂದ ಹಿಡಿದು ಸುಪ್ರೀಂ ಕೋರ್ಟ್ನ ಗ್ರೀನ್ ಬೆಂಚ್ವರೆಗೆ ನಾನು ನಾನು ಸಾಕ್ಷಿ ಇದ್ದೀನಿ ಅದಕ್ಕೆ.
ಎಸ್,
ಬಿ ಜೆ ಪಿ ಅದನ್ನು ನಿರಾಕರಿಸ್ತಾ ಬಂತು ನಿರಾಕರಿಸ್ತಾ ಬಂತು. ಜನಾರ್ದನ್ ರೆಡ್ಡಿಯ ಮನಿ ಮಸಲ್ ಪವರನ್ನು ನಾವು ಉಪಯೋಗಿಸಿ ಅಧಿಕಾರ ಹಿಡಿತೀವಿ ಅಂತ ಹೋಯ್ತು. ಕೊನೆಗೆ ಅದೇ ಬಿ ಜೆ ಪಿಗೆ ಮುಳುವಾಯಿತು.
ಮುಳುವಾಗಿತ್ತು.
ಇವತ್ತು ಬಳ್ಳಾರಿಯಲ್ಲಿ ನಾಗೇಂದ್ರ ಮಾಡಿದ ವಾಲ್ಮೀಕಿ ಹಗರಣದ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಗಟ್ಟಿಯಾಗಿ ಕ್ರಮ ತೆಗೆದುಕೊಂಡಿದ್ರೆ, ಇವತ್ತಿನ ಪ್ರಕರಣದಲ್ಲಿ ಇಪ್ಪತ್ನಾಲ್ಕು see we have a professional police ವ್ಯವಸ್ಥೆ ಅಜಿತ್.
ಕ್ರಮ ಕ್ರಮ ತಗೊಂಡಿದೆ, ಕ್ರಮ ತಗೊಂಡಿದೆ,
ಎಸ್,
ಕ್ರಮ ತಗೊಂಡಿದೆ.
ನೀವು ಆ ಎಸ್ ಪಿ ಅನ್ನ ಮಧ್ಯಾಹ್ನ ಹೋದವ್ರನ್ನ ರಾತ್ರಿ ಹೋಗಿ ಸಸ್ಪೆಂಡ್ ಮಾಡ್ತೀರಿ. ಸಸ್ಪೆಂಡ್ಗೆ ಯಾಕೆ ಕಾರಣ ಅಂತಕ್ಕಂಥದ್ದನ್ನು ಗೊತ್ತಿಲ್ಲ. ಪ್ರಕರಣ ಯಾರ್ದು? ನಿಮ್ಮ ಕಾಂಗ್ರೆಸ್ಸಿನ ಶಾಸಕ ಹೋಗಿ ಮತ್ತೊಬ್ಬ ಪಾರ್ಟಿಯ ಶಾಸಕನ ಮನೆ ಎದುರುಗಡೆ ಹೋಗಿ ಗಲಾಟೆ ಮಾಡ್ತಿದ್ದಾರೆ. ನೀವು ನೀವು ಆ ಎಸ್ ಪಿನ ಪ್ರೊಫೆಷನಲಿ ಕ್ರಮ ತೆಗೆದುಕೊಳ್ಳಿ.
ಗಲಾಟೆ ಆದಾಗ ತಮ್ಮ ಬೆಂಬಲಕ್ಕೆ ಹೋಗಿರೋದು, ಇವ್ರು ಹೋಗಿರ್ಲಿಲ್ಲ. ಎರಡು ಗಲಾಟೆ ಆಗಿ
ಇದರಲ್ಲಿ ನಾನು
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಎರಡು ಅವರ್ಗೆ ಅವ್ರು ಹೋಗಿದ್ದು ಹೊಸಪೇಟೆಯಿಂದ.
ನಟ ನಟರಾಜ್ ಗೌಡ್ರ ಒಂದೇ ನಿಮಿಷ.
ಅಲ್ಲಿ
ನಟರಾಜ್ ಗೌಡ್ರು
ಇದರಲ್ಲಿ ನಾನು ಪೊಲಿಟಿಕಲ್
ಗಲಾಟೆ ಮಾಡಿದವ್ರು ಜನಾರ್ದನ್ ರೆಡ್ಡಿ ಮನೇಲಿ ಕುತ್ಕೊಂಡು ಕಲ್ಲು ಹೊಡ್ಸಿದ್ದು.
ನಟರಾಜ್ ಗೌಡ್ರ ನಟರಾಜ್ ನಟರಾಜ್ ಗೌಡ್ರ ಒಂದೇ ನಿಮಿಷ.
ಇದರಲ್ಲಿ ಇದರಲ್ಲಿ ನಾನು ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಮಾಡಲ್ಲ ಅನ್ನೋದನ್ನು ಸರ್ಕಾರ ಗಟ್ಟಿಯಾಗಿ ಹೇಳಿದರೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಗಟ್ಟಿಯಾಗಿ ಹೇಳಿದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಪ್ರಕರಣ ಸ ಮುಗಿಸ್ಬೋದಿತ್ತು.
ಮುಗಿಸ್ಬೋದ್ರಿ. ಇಪ್ಪತ್ತು ಇಲ್ಲಿ ತನಕ ಇಪ್ಪತ್ತಾರು ಜನ ಅರೆಸ್ಟ್.
ಇವತ್ತು ನೀವು ಪೊಲೀಸ್ ಅಜಿತ್
ನಟರಾಜ್ ಗೌಡ್ರು ಕೂತ್ಕೊಂಡು ನಲವತ್ತು ನಿಮಿಷ ಏನು ಜನಾರ್ದನ್ ರೆಡ್ಡಿ ಶ್ರೀರಾಮುಲು ವಿರುದ್ಧ ವಾಗ್ದಾಳಿ ಮಾಡಿದ್ರಲ್ಲ, ಕಂಪ್ಲೇಂಟ್ ಆಗಿದೆಯಲ್ಲ, ನಾಲ್ಕು ಕಂಪ್ಲೇಂಟ್, ಹೋಗಿ ಅರೆಸ್ಟ್ ಮಾಡಿ ಅಂದ್ರೆ ಅರೆಸ್ಟ್ ಮಾಡೋದಿಲ್ಲ ಇವರು.
ಅಜಿತ್ ಈ ದೇಶದಲ್ಲಿ
ಯಾಕೆ ಅಂದ್ರೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲುನ ಅರೆಸ್ಟ್ ಮಾಡಿದ್ರೆ ಭರತ್ ರೆಡ್ಡಿ ಸತೀಶ್ ರೆಡ್ಡಿ ಅರೆಸ್ಟ್ ಮಾಡಿ ಅಂತ ಬರುತ್ತೆ.
ಅಜಿತ್ ಈ ದೇಶದಲ್ಲಿ ಎಲ್ಲೆಲ್ಲಿ ಅಜಿತ್
ಆ ಕಾರಣಕ್ಕಾಗಿ ಟಚ್ ಮಾಡೋದಿಲ್ಲ. ನೀವು ಟಚ್ ಮಾಡಿದ್ದು ಯಾರನ್ನ? ಯಾರೋ ಯಾರೋ ಇಪ್ಪತ್ತಾರು ಜನರನ್ನ ಕರ್ಕೊಂಡೋಗಿ ನಿಲ್ಸಿದ್ದೀರಿ ಅಷ್ಟೇ.
ಅಜಿತ್ ಈ ದೇಶದಲ್ಲಿ ಎಲ್ಲೆಲ್ಲಿ
ಇಲ್ಲ, ಅಲ್ಲಿ ಭರತ್ ರೆಡ್ಡಿ ಇರ್ಲಿಲ್ಲ ಬಿಡಿ. ಅಲ್ಲಿ ಗಲಾಟೆ ಆದಾಗ ಫಸ್ಟ್ ಬಿಗಿನಿಂಗ್ ಅಲ್ಲಿ
ಭರತ್ ರೆಡ್ಡಿ ಇರ್ಲಿಲ್ವಾ?
ಪೊಲೀಸ್
ಬಿಗಿನಿಂಗ್ ಅಲ್ಲಿ ಗಲಾಟೆ ಆದಾಗ ಬಿಗಿನಿಂಗ್ ಅಲ್ಲಿ ಗಲಾಟೆ ಆದಾಗ
ಎಲ್ಲೆಲ್ಲಿ ಪೊಲೀಸ್
ಏನ್ ಮಾತಾಡ್ತೀರಿ ನೀವು?
ಇಲ್ಲ ಇಲ್ಲ ಕೇಳಿ, ಇಲ್ಲ ಅಜಿತ್
ವ್ಯವಸ್ಥೆ ಕುಸಿದಿದೆಯೋ
ಏನ್ ಅಜಿತ್ ಇದು?
ಅವ್ರೆ, ಅಜಿತ್ ಅವ್ರೆ, ಗಲಾಟೆ ಆಗಿ ಒಂದು
ಅಲ್ಲಿ ನಿಂತ್ಕೊಂಡು
ಎಲ್ಲೆಲ್ಲಿ ಪೊಲೀಸ್ ವ್ಯವಸ್ಥೆ
ಗಂಟೆ ನಂತರ ಅಲ್ಲಿ ಬಂದಿರೋದು ಅವರು.
ಒಂದು
ಸುಟ್ಟಾಕ್ತೀನಿ ಅಂತ ಹೇಳಿ
ಕುಸಿದಿದೆಯೋ
ನಿಮಿಷ.
ಭರತ್ ರೆಡ್ಡಿ ಇರ್ಲಿಲ್ಲ ಅಂತಾರಲ್ಲ.
ಅಲ್ಲಿ ಪ್ರೈವೇಟ್ ಮಿಲಿಷಿಯಾಗಳು ಬಂದಿವೆ.
ಶುರು ಆದಾಗ ಅಲ್ಲಿ ಇರ್ಲಿಲ್ಲ ಅಲ್ಲಿ.
ಎಸ್ ಎಸ್
ಎಲ್ಲೆಲ್ಲಿ ಪೊಲೀಸ್ ವ್ಯವಸ್ಥೆ ಕುಸಿದಿದೆಯೋ, ನನ್ನ ಮನವಿ ಇದೆ ಈ ರಾಜ್ಯ ಸರ್ಕಾರಕ್ಕೆ, ಪಾರ್ಟಿ ಪ್ರಿಸಮ್ನಿಂದ ದಯವಿಟ್ಟು ಒಂದು ಕ್ಷಣ ಇದನ್ನು, ಯಾಕಂದರೆ ಸಿದ್ದರಾಮಯ್ಯನವರು ನಮ್ಗೆ ಗೊತ್ತು, ಸಿದ್ದರಾಮಯ್ಯನವರು ಆ ಪಾರ್ಟಿ ಪ್ರಿಸಮ್ನಿಂದ ಪಕ್ಕದಲ್ಲಿ ಇಟ್ಕೊಂಡು ನೋಡಬಲ್ಲಂಥ ಒಬ್ಬ ರಾಜಕಾರಣಿ. ದಯವಿಟ್ಟು ಪಾರ್ಟಿ ಪ್ರಿಸಮ್ನಿಂದ ಈ ಬಳ್ಳಾರಿಯ ರಾಜಕಾರಣವನ್ನು ನೋಡಬೇಡಿ. ಒಂದು ಹಂತದ ದೊಡ್ಡ ಅವಘಡವನ್ನು ಇಡೀ ದೇಶ ನಮ್ಮ ಕಡೆ ನೋಡುವಂತೆ ನಾವು ಮಾಡ್ಕೊಂಡಿದ್ವಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಹೆಸರಿನಲ್ಲಿ.
ಎಸ್.
ಮತ್ತೊಮ್ಮೆ ಈ ರೀತಿಯ ಘಟನೆಗಳಿಗೆ ಸಾಕ್ಷಿಯಾಗಬೇಡಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.